ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇದನ್ನೇ ಕೊಡ್ಬೇಕು ನೀನು ಅಂತ.
ಸರ್, ಈಗ ತಾವು ಆ ಬೆಳಗ್ಗೆ ಅಬಾರ್ಷನ್ ತೋರಿಸಿದ್ನಲ್ಲ ಸರ್, ಆ ಮನೆಯಲ್ಲೇ ಹುಟ್ಟಿದ್ದಾವೆ ಸರ್. ಹೆಲ್ತ್ ಒಂದು ಯೂನಿಟ್ ಇರ್ತದೆ ಸರ್, ಕಾಲೇಜು ಇದೆ ಇಲ್ಲಿ.
PU college.
ಹಾಂ, ಸರಿನಪ್ಪ, ಓಕೆ, ರೈಟ್.
23 75.
75.
237.
ಸರ್, ಒಂದು ಸೆಕೆಂಡ್, ಒಂದು ಸೆಕೆಂಡ್ ಸರ್.
ಇನ್ನೂ ಒಂದಕ್ಕೆ ಮಾಡ್ತೀನಿ.
ಮಾಡಿ ಮಾಡಿ ಮಾಡಿ.
ಪ್ರೆಗ್ನೆನ್ಸಿ ಇದ್ರೆ ಬಿಡ್ತೀರಿ, ಆನಂತರ ಮತ್ತೆ ಮಾಡ್ತೀರಿ?
ಕೂಂಬಿಂಗಲ್ಲಿ.
ಕೂಂಬಿಂಗಲ್ಲಿ ಮಾಡ್ತೀರಿ.
ಕೂಮಿಂಗಲ್ಲಿ ಮಾಡುವ ಸರ್ ಇದು. ಬನ್ನಿ ಬನ್ನಿ, ಬನ್ನಿ, ನಮಸ್ಕಾರ.
ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್.
ಬರೀತಾರೆ.
ಹ್ಞೂ ಹ್ಞೂ
ಹಾಂ, ಎಲ್ಲರೂ ಹೇಳಿ ರೈತರ ಹತ್ರ ಮಾಡಿಸ್ಬೇಕಲ್ಲ,
ಹಾಂ ಸರ್, ಮಾಡ್ಸೋಣ ಸರ್.
ಸಾಹೇಬ್ರು ಬಂದೇ ಇರ್ತಲ್ಲ.
ಯಾಕಂದ್ರೆ ಸರ್ಕಾರ ನಿಮ್ಮನೆ ಬಾಗಿಲಿಗೆ ಬಂದಿರುತ್ತೆ.
ಹೌದೌದು ಸರ್.
ಹ್ಞೂ,
ನಾವು ಚೆನ್ನಾಗಿ ಮಾಡ್ಕೊಂತಾರೆ
ಮಾಡ್ತಿರ್ತಾರೆ. ಎಷ್ಟು ಹಾಲಾಗುತ್ತೆ ಇಲ್ಲಿ?
ಸರ್. ಅವರು ಡೈರಿ ಟೋಟಲ್ 300 ಜನ ಮೆಂಬರ್ ಇದ್ದಾರೆ ಸರ್.
700 800 ಲೀಟರ್.
ಗುಡ್ ಹಾಲು.
BMC ಇಲ್ಲಿದೆ ಸರ್.
BMC.
Sir, ನೀವು ಎಲ್ಲಿಂದ ಬಂದಿರಿ, ಹೆಂಗೆ ಸರ್?
ಭಾರತ ಸರ್ಕಾರದ NADCP ಯೋಜನೆ ಅಡಿಯಲ್ಲಿ ದೇಶಾದ್ಯಂತ ಇರ್ತಕ್ಕಂಥ ಎಲ್ಲ ರಾಸುಗಳಿಗೆ ಕಾಲುಬಾಯಿ ರೋಗದ ವಿರುದ್ಧ ಲಸಿಕೆಯನ್ನು ಹಾಕ್ತಾರೆ. ಈ ಕಾರ್ಯಕ್ರಮ ನಮ್ಮ ರಾಜ್ಯಕ್ಕೂ ಕೂಡ ಅನ್ವಯ ಆಗುತ್ತದೆ. ಈಗಾಗಲೇ ನಮ್ಮ ರಾಜ್ಯದಲ್ಲಿ 6ನೇ ಸುತ್ತು ನಡೆಯುತ್ತೆ. ಅಂದರೆ ಪ್ರತಿ 6 ತಿಂಗಳಿಗೊಮ್ಮೆ ನಾವು ವ್ಯಾಕ್ಸಿನನ್ನು ಮಾಡ್ತಾ ಹೋಗ್ತಾ ಇದ್ದೀವಿ. ಈಗಾಗಲೇ ನಾವು 5 ಸುತ್ತನ್ನು ಮುಗಿಸಿ ಇದು 6ನೇ ಸುತ್ತು. 6ನೇ ಸುತ್ತಿನ ಕಾರ್ಯಕ್ರಮನ ನಾವು ನವೆಂಬರ್ 20ನೇ ತಾರೀಕು, ಅಕ್ಟೋಬರ್ 20ನೇ ತಾರೀಕು ಶುರು ಮಾಡಿದ್ದೀವಿ. ಅದು ನವೆಂಬರ್ 20ರ ತನಕನೂ ಕೂಡ ಈ ಕಾರ್ಯಕ್ರಮ ಚಾಲನೆಗಿರುತ್ತೆ. ಈ ಅವಧಿನಲ್ಲಿ ನಮ್ಮ ಪಶುಪಾಲನಾ ಇಲಾಖೆಯ ಎಲ್ಲ ಪಶುವೈದ್ಯರು ಮತ್ತು ನಮ್ಮೆಲ್ಲ ಸಿಬ್ಬಂದಿಗಳು ಪ್ರತಿ ಮನೆ ಮನೆಗೆ ತೆರಳಿ ರಾಜ್ಯದಲ್ಲಿ ರೈತರ ಮನೆಯಲ್ಲಿರ್ತಕ್ಕಂಥ ಎಲ್ಲ ರಾಸುಗಳಿಗೆ, ದನ ಮತ್ತು ಎಮ್ಮೆಗಳಿಗೆ ಕಾಲ್ಬಾಯಿ ರೋಗದ ವಿರುದ್ಧ ಲಸಿಕೆನ ಹಾಕ್ತೀವಿ. ಈ ಕಾರ್ಯಕ್ರಮ ಒಂದು ತಿಂಗಳ ಅವಧಿಗೆ ನಡೆಯುತ್ತೆ. ಆ ಅವಧಿನಲ್ಲಿ ಏನಾದರೂ ಯಾವುದಾದ್ರು ರಾಸುಗಳು ಬಿಟ್ಟೋಗಿದ್ರೆ ಮತ್ತೆ ಅದನ್ನು ನಾವು ಕೂಂಬಿಂಗ್ ಅಂತೇಳಿ ಮಾಡಿಬಿಟ್ಟು ಆ ಕೂಂಬಿಂಗ್ ಅವಧಿನಲ್ಲಿ ಏನು ಬಿಟ್ಟೋಗಿರೋ ರಾಸುಗಳಿದೋ ಅವನು ಕೂಡ ಕವರ್ ಮಾಡಿ 100% ಪ್ರಗತಿಯನ್ನು ಸಾಧಿಸೋದು ನಮ್ಮ ಉದ್ದೇಶ ಆಗಿರುತ್ತೆ. ಆ ಉದ್ದೇಶನ ನಾವು ಸಾಧನೆ ಮಾಡಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನ ಮಾಡ್ತೀವಿ. ಈ ಒಂದು ತಿಂಗಳ ಅವಧಿಯಲ್ಲಿ ಪಶುಪಾಲನಾ ಇಲಾಖೆಯ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ಬೆಳಗ್ಗೆ ಸುಮಾರು 6 ಗಂಟೆಗೆ ಮನೆಯಿಂದ ಹೊರಟು 6:30 7 ಗಂಟೆಗೆ ರೈತರ ಮನೆ ಬಾಗಿಲಲ್ಲಿ ಇರ್ತಾರೆ. 10:30 11 ಗಂಟೆ ತನಕ ಏನು ಲಸಿಕೆನ ಮಾಡಿ ಆನಂತರ ಅವತ್ತಿನ ಲಸಿಕೆ ಏನು ಮಾಡಿದಾರೆ ಅದ್ರ ವಿವರವನ್ನು ಭಾರತ ಸರ್ಕಾರದಲ್ಲಿ ಏನು ಗುರುತಿಸಿದಾರೋ ಆ ಪೋರ್ಟಲಲ್ಲಿ ಅಪ್ಡೇಟ್ ಮಾಡ್ತಾರೆ. ಇದೊಂದು ರಾಷ್ಟ್ರೀಯ ಕಾರ್ಯಕ್ರಮ. ಇದ್ರ ಮೂಲ ಉದ್ದೇಶ ಕಾಲ್ಬಾಯಿ ರೋಗವನ್ನು ನಿರ್ಮೂಲನೆ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಯಾಕಂದರೆ ಈ ರೋಗ ಬಂದಾಗ ಒಂದು ಕಡೆ ರೋಗದಿಂದ ನರಳಿ ಒಂದಿಷ್ಟು ನಷ್ಟ ಆಗುತ್ತೆ, ಮತ್ತು ಅವ್ರ ಚಿಕಿತ್ಸೆಗೂ ಅಷ್ಟು ನಷ್ಟ ಆಗುತ್ತೆ. ಆದರೆ ಈ ರೋಗ ಗುಣವಾದ ನಂತರ ಸಾಮಾನ್ಯವಾಗಿ ಹಸುಗಳಲ್ಲಿ ಹಾಲು ಕೊಡೋ ಸಾಮರ್ಥ್ಯ ಕಳ್ಕೊಳ್ತವು, ಜೊತೆಗೆ ಫಲನಿಲ್ಲ ಸಮಸ್ಯೆಗಳು ಉಂಟಾಗುತ್ತೆ, ಮತ್ತು ಒಂದು ವೇಳೆ ಎತ್ತುಗಳಾದರೆ ಅವುಗಳಲ್ಲಿ ಕೆಲಸ ಮಾಡೋ ಶಕ್ತಿ ಕಡಿಮೆ ಆಗುತ್ತೆ. ಎಲ್ಲ ಕಾರಣಕ್ಕೆ ಈ ರೋಗ ನಿರ್ಮೂಲನೆ ಮಾಡೋದು ಭಾಳ ಅವಶ್ಯಕತೆ ಇದೆ. ಮತ್ತು ನಮ್ಮ ದೇಶದಲ್ಲಿ ರೋಗ ಇದ್ದಿದ್ದಾದರೆ ನಾವು ಏನು ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಬೇರೆ ದೇಶಕ್ಕೆ ರಫ್ತು ಮಾಡೋದಿದೆಯೋ ಆ ಕಾರ್ಯಕ್ರಮ ಕೂಡ ಅಡಚಣೆ ಆಗುತ್ತೆ. ನಮ್ಮ ಫಾರಿನ್ ಎಕ್ಸ್ಚೇಂಜ್ ಮೇಲೂ ಕೂಡ ಇದು ಪರಿಣಾಮ ಬೀರುತ್ತೆ. ಈ ಹಿನ್ನೆಲೆಯಲ್ಲಿ ಈ ರೋಗನ ನಿಯಂತ್ರಣ ಮಾಡಬೇಕು, ನಿರ್ಮೂಲನೆ ಮಾಡಬೇಕು ಅನ್ನೋದಕ್ಕಾಗಿ ಭಾರತ ಸರ್ಕಾರ ಸಾಕಷ್ಟು ಫಂಡಿಂಗನ್ನು ಮಾಡಿಬಿಟ್ಟು ಎಲ್ಲ ರಾಜ್ಯಗಳ ಮೂಲಕ ಈ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸ್ತಾ ಇದೆ. ನಮ್ಮ ರಾಜ್ಯ ಸರ್ಕಾರನೂ ಕೂಡ ಏನು ನಾವು ಹೈನುಗಾರಿಕೆಯಲ್ಲಿ ಉತ್ತಮ ಪ್ರಗತಿ ಸಾಧಿಸಬೇಕು, ರೈತರಿಗೆ ಒಳ್ಳೆ ಆದಾಯ ಸಿಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡ್ಬಿಟ್ಟು ಈ ಕಾರ್ಯಕ್ರಮವನ್ನು ಭಾಳ ಅಚ್ಚುಕಟ್ಟಾಗಿ ಜಾರಿ ಮಾಡ್ತಾ ಇದ್ದೀವಿ. ಅದರಲ್ಲಿ ನಾವೆಲ್ಲರೂ ಕೂಡ ತೊಡಕೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ನಮಗೆ ರೈತರ ಸಹಕಾರನೂ ಕೂಡ ಮುಖ್ಯ. ರೈತರು ಏನು ನಮ್ಮ ಸಿಬ್ಬಂದಿಗಳು, ಅಧಿಕಾರಿಗಳು ಅವ್ರ ಮನೆಗೆ ಹೋದಾಗ ಯಾವುದೇ ಕಾರಣ ನೀಡಿ ನಿರಾಕರಿಸೋದ್ರ ಬದಲಿಗೆ ಲಸಿಕೆನ ಹಾಕ್ಸ್ಕೊಳ್ಬೇಕು ಅಂತೇಳಿ ನಾನು ರೈತ ಬಾಂಧವರಲ್ಲಿ ಮನವಿ ಮಾಡ್ತೀನಿ.
ನೀವು ಇಲಾಖೆಯಲ್ಲಿ ಏನು ಸರ್?
ನಾನು ಡಾಕ್ಟರ್ ಶಿವರುದ್ರಪ್ಪ ಅಂತೇಳಿ, ಅಪರ ನಿರ್ದೇಶಕರು, ಪಶುಪಾಲನಾ ಹಾಗೂ ಪಶುವೈದ್ಯ ಸೇವಾ ಇಲಾಖೆ.
Thank you sir.